ಭಾವರಾಮಾಯಣ ಭಾವನೆಗಳಿಗೆ ಅಭಾವ ಇರತಕ್ಕಂಥ ಈ ಕಾಲದಲ್ಲಿ, ಭವದ ಅನುಭವನೇ ಜಾಸ್ತಿ ಆಗಿರತಕ್ಕಂಥ ಈ ಕಾಲದಲ್ಲಿ ಭಾವರಾಮಾಯಣ ಒಂದು ಐತಿಹಾಸಿಕ ಘಟನೆ. ಇದೊಂದು ಪುಸ್ತಕ ಅಂತ ಹೇಳೋದಿಲ್ಲ, ಇದೊಂದು ಐತಿಹಾಸಿಕ ಘಟನೆ ಇದು. ಈ ಘಟನೆ ಘಟಿಸಿದೆ ಅಂತಂದ್ರೆ ಸಾಹಿತ್ಯ, ಶುದ್ಧ ಸಾಹಿತ್ಯ, ಸಾತ್ವಿಕ ಸಾಹಿತ್ಯ, ದೈವಿಕ ಸಾಹಿತ್ಯ, ದಿವಿಯಿಂದ ಭುವಿಗಿಳಿದಿರತಕ್ಕಂಥ ಸಾಹಿತ್ಯ, ಅದರ ಪುನರುತ್ಥಾನ ಈ ಭಾವರಾಮಾಯಣ. ಭಾವರಾಮಾಯಣವನ್ನ ಪರಮಪೂಜ್ಯ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿಗಳವರು ಸಂಸ್ಥಾನದವರು ಬರೆದಿದ್ದಾರೆ. ಬರೆದಿದ್ದಾರೆ ಅನ್ನೋದಕ್ಕಿಂತ ಅವರ ಸ್ಮರಣ, ಸ್ಫುರಣ, ಧಾರಣ, ಗ್ರಹಣ, ಪರಮಾತ್ಮನ ಪರಮಾನುಗ್ರಹ ಇಷ್ಟರ ಒಟ್ಟು ಹೂರಣವನ್ನ ಇಲ್ಲಿ ನೋಡ್ಬೋದು. ಮತ್ತೆ ವಾಲ್ಮೀಕಿ ರಾಮಾಯಣ ಬಿಟ್ಟರೆ ಬೇರೆ ಯಾವ ರಾಮಾಯಣದಲ್ಲೂ ಅಲಭ್ಯ ಅನ್ನತಕ್ಕಂತಹ ಅಪೂರ್ವವಾಗಿರತಕ್ಕಂತಹ ಸನ್ನಿವೇಶಗಳು, ಘಟನೆಗಳು, ಪರಿಸರಗಳು, ಪ್ರಕೃತಿ, ಸಂದೇಶ, ದೇಶ, ಯಜ್ಞ, ಯಾಗ, ಋಷಿಮುನಿಗಳು ಎಲ್ಲ ವಿಚಾರವನ್ನ ಅತ್ಯಂತ ಸರಳ ಭಾಷೆಯಲ್ಲಿ, ರಸಭಾಷೆಯಲ್ಲಿ, ಅಮೃತ ಭಾಷೆಯಲ್ಲಿ, ಅಮೃತ ಜೇನು ತುಂಬಿ ತುಂಬಿ ಕೊಟ್ಟಿರತಕ್ಕಂಥ ರೀತಿಯಲ್ಲಿ ಗ್ರಂಥವನ್ನು ಬರೆದಿದ್ದಾರೆ. ಇಂಥ ಗ್ರಂಥ ಬರಿಬೇಕು ಅಂತಂತಂದ್ರೆ ಜನ್ಮ ಜನ್ಮಾಂತರಗಳ ವಿಶೇಷ ಸಂಸ್ಕಾರ ಬಲ ಮತ್ತೆ ಪರಂಪರೆಯ ವಿಶೇಷ ಅನುಗ್ರಹ, ದೈವಾನುಗ್ರಹ ಇದ್ರೆ ಮಾತ್ರ ಇಂಥ ಪುಸ್ತಕ ಪ್ರಕಟ ಆಗುತ್ತೆ, ಇಂಥ ಒಂದು ಘಟನೆ ಘಟಿಸುತ್ತೆ. ಭಾವರಾಮಾಯಣ ಈ ಅಭಾವ ಇರತಕ್ಕಂತಹ ಎಲ್ಲರ ಹೃದಯಗಳಲ್ಲಿ ಉತ್ತಮ ಭಾವನೆಗಳನ್ನ, ಸಹೃದಯ ಭಾವನೆಗಳನ್ನ, ಸಾತ್ವಿಕ ಭಾವನೆಗಳನ್ನ, ಸಜ್ಜನಿಕೆಯ ಭಾವನೆಗಳನ್ನ ತುಂಬಿ ಅಪೂರ್ವವಾಗಿರತಕ್ಕಂಥ ಸಂದೇಶವನ್ನು ಕೊಡ್ತಾ ಇದೆ ಇಂಥ ಗ್ರಂಥ. ಈ ಗ್ರಂಥದ ಬರಹ ಒಂದಾದರೆ ಇದರ ಪ್ರಕಟಣೆ ಈ ಭಾರತ ಒಂದು ಸೆಕ್ಯುಲರ್ ರಾಷ್ಟ್ರ ಅನ್ನೋದನ್ನು ತೋರಿಸೋದಂತ ರೀತಿಯಲ್ಲಿ ಸಾಬಣ್ಣ ಪಬ್ಲಿಷ್ ಮಾಡಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಇದರ ಲೋಕಾರ್ಪಣೆ ಕರ್ನಾಟಕದ ಪುಸ್ತಕ ಪ್ರಕಾಶನದ ಇತಿಹಾಸದಲ್ಲಿ ಹಿಂದೆಂದೂ ಆಗದೇ ಇರತಕ್ಕಂಥ ಐತಿಹಾಸಿಕ ಸ್ತರದಲ್ಲಿ, ಐತಿಹಾಸಿಕ ಮಟ್ಟದಲ್ಲಿ ಇದರ ಲೋಕಾರ್ಪಣೆ ಆಗಿದೆ. ಪರಮ ಪೂಜ್ಯ ಶ್ರೀ ಮಂತ್ರಾಲಯ ರಾಘವೇಂದ್ರ ಮಠಾಧೀಶರಾಗಿ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಇದನ್ನು ಕುರಿತು ಹೃತ್ಪೂರ್ವಕ ಪ್ರಶಂಸೆ ಮಾಡಿದ್ದಾರೆ. ಇಂತಹ ಪುಸ್ತಕ ಪ್ರತಿಯೊಬ್ಬರ ಮನೆಯಲ್ಲೂ ಇರಬೇಕು. ಪುಸ್ತಕ ಅಂದ್ರೆ ರಾಮದೇವರ ಸನ್ನಿಧಾನ. ವಿಷ್ಣು ಸಹಸ್ರನಾಮ ನೀವು ಹೇಳ್ಕೊಳ್ತೀರಲ್ಲ, ಅಲ್ಲಿ ವಿಷ್ಣುವಿನ ಸನ್ನಿಧಾನ. ವಿಷ್ಣು ಸಹಸ್ರನಾಮ ಪುಸ್ತಕ ನಿಮ್ಮಲ್ಲಿ ಇರುತ್ತಲ್ಲ, ಅಲ್ಲಿ ವಿಷ್ಣುವಿನ ಸನ್ನಿಧಾನ. ಹಾಗೆ ಈ ಪುಸ್ತಕ ನಿಮ್ಮಲ್ಲಿದ್ರೆ ರಾಮದೇವರ ಸನ್ನಿಧಾನ. ಶುಭವಾಗಲಿ, ಮಂಗಳವಾಗಲಿ.